Welcome to all the trainees for this video. ಈ ದಿನದ ವಿಡಿಯೋದಲ್ಲಿ ರೆಫ್ರಿಜರೇಟ್ರಿಗೆ ಹೇಗೆ ವ್ಯಾಕ್ಯುಮೈಸೇಷನ್ ಮಾಡಬೇಕು ಮತ್ತು ಚಾರ್ಜ್ ಮಾಡಬೇಕು ಮತ್ತು ಈ ಚಾರ್ಜಿಂಗ್ ಪ್ರೋಸೆಸ್ಗೆ ಏನೇನು ಟೂಲ್ಸ್ ಆ್ಯಂಡ್ ಎಕ್ವಿಪ್ಮೆಂಟ್ಸ್ಗಳನ್ನ ಬಳಸಬೇಕು ಮತ್ತು ಈ ಟೂಲ್ಸ್ ಆ್ಯಂಡ್ ಎಕ್ವಿಪ್ಮೆಂಟ್ಸ್ಗಳನ್ನ ಬಳಸ್ಕೊಂಡು ಹೇಗೆ ರೆಫ್ರಿಜರೇಟ್ರಿಗೆ ಚಾರ್ಜ್ ಮಾಡಬೇಕು ಅನ್ನೋ ಒಂದು ವಿಡಿಯೋವನ್ನು ಈ ದಿನದ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಇಲ್ಲಿ ನೋಡಿ ಕಾಣ್ತಾ ಇದೆ ಒಂದು ವ್ಯಾಕ್ಯುಮೈಸರ್. ಇಲ್ಲಿ ಕಂಪ್ರೆಸರ್ನೇ ನಾನು ವ್ಯಾಕ್ಯುಮೈಸರಾಗಿ ಯೂಸ್ ಮಾಡ್ತಾ ಇದ್ದೀನಿ. ನಾನೀಗ ಈ ಒಂದು ವ್ಯಾಕ್ಯುಮೈಸರ್ನ ಸ್ವಿಚ್ಚನ್ನು ಆನ್ ಮಾಡಿದ್ದೀನಿ. ಇದನ್ನು ನಾನೀಗ ಟೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ವ್ಯಾಕ್ಯುಮೈಸರ್ನಲ್ಲಿ ಸಕ್ಷನ್ ಲೈನ್ ಯಾವುದು ಮತ್ತು ಡಿಸ್ಚಾರ್ಜ್ ಲೈನ್ ಯಾವುದು ಅನ್ನೋದನ್ನು ಮೊದಲು ಫೈಂಡ್ ಔಟ್ ಮಾಡ್ಕೊಳ್ಳೋದಕ್ಕಾಗಿ ಇಲ್ಲಿ ನಾನು ಕಂ ಈ ಒಂದು ಕಂಪ್ರೆಸರ್ನ ವ್ಯಾಕ್ಯುಮೈಸರ್ ಆಗಿ ಯೂಸ್ ಮಾಡಿ ಇದನ್ನು ಆನ್ ಮಾಡಿ ಟೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಇವೆರಡರಲ್ಲಿ ನಾನು ಒಂದು ಪೇಪರ್ ಇಟ್ಟು ಟೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದ್ರ ಏರ್ನ ಹೊರದೂಡ್ತಾ ಇದೆ. That means ಅದನ್ನು ನಾವು ಡಿಸ್ಚಾರ್ಜ್ ಲೈನ್ ಅಂತೇಳಿ ಕರಿತೀವಿ. ಮತ್ತು ಈ ಇರ್ತಕ್ಕಂಥದ್ದು that is suction line ಅಂತೇಳಿ ಕರಿತೀವಿ. ಯಾಕೆಂತಂದರೆ ಏರ್ನ ಒಳಗಡೆ ಎಳ್ಕೊಳ್ತಾ ಇದೆ. ಸೊ ಹಾಗಾಗಿ ಸಕ್ಷನ್ ಮತ್ತು ಡಿಸ್ಚಾರ್ಜನ್ನ ಈಸಿಯಾಗಿ ನಾವು ಯಾವ ಲೈನು ಅಂತ ಹೇಳ್ಬಿಟ್ಟು ಕಂಡುಹಿಡಿಲಿಕ್ಕೆ ನಾವು ಈ ಒಂದು ಕ ವ್ಯಾಕ್ಯುಮೈಸರ್ನ ಆನ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈಗ ನಾನು compressor that means vacuumizer power off ಮಾಡಿದ್ದೀನಿ. ಈಗ ಚಾರ್ಜಿಂಗ್ ಲೈನ್ನ ಟೆಸ್ಟ್ ಮಾಡ್ತಾ ಇದ್ದೀನಿ. ಸೋಪ್ ಸೊಲ್ಯೂಷನ್ ಹಾಕಿ ನೋಡಿದಾಗ ನೋಡಿ ಇಲ್ಲಿ ಬಬಲ್ಸ್ ಬರ್ತಾ ಇದೆ. ಇದರ ಅರ್ಥ ಲೀಕೇಜ್ ಬರ್ತಾ ಇದೆ ಅಂತ. ಇದನ್ನು ನಾನು ಪ್ರೀವಿಯಸ್ಲಿ ಗ್ಯಾಸ್ ಚಾರ್ಜ್ ಮಾಡಿದಾಗ ನೋಡಿದಾಗ ಇದು ಲೀಕೇಜ್ ಬರ್ತಾ ಇದೆ. ಅದಕ್ಕೆ ಫಸ್ಟ್ ಇದರಲ್ಲಿರ್ತಕ್ಕಂಥ ಪಿನ್ ವಾಲ್ವ್ನ ಈಗ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ, ಪಿನ್ ವಾಲ್ವ್ನ ನಾನು ರಿ ಪಿನ್ ವಾಲ್ವ್ ರಿಮೂವಿಂದ ನಾನೇನು ಮಾಡಿದ್ದೀನಿ, ಪಿನ್ ವಾಲ್ನ ರಿಮೂವ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ಮಾಡಿದ್ದೀನಿ, ಈಗ ಬ್ರೇಜಿಂಗ್ ಟಾರ್ಚನ್ನ ಆನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಬ್ರೇಜಿಂಗ್ ಟಾರ್ಚನ್ನು ಆನ್ ಮಾಡಿಕೊಂಡು ಈ ಚಾರ್ಜಿಂಗ್ ಲೈನಲ್ಲಿರ್ತಕ್ಕಂಥ ಪಿನ್ ವಾಲ್ವ್ನ ಈಗ ನಾನು ಬ್ರೇಜಿಂಗ್ ಮಾಡ್ಕೋತಾ ಇದ್ದೀನಿ. ಯಾಕೆಂತಂದರೆ ಇದರಲ್ಲಿರ್ತಕ್ಕಂಥ ಲೀಕೇಜನ್ನು ಸರಿ ಮಾಡ್ಕೊಳ್ಳೋದಕ್ಕಾಗಿ, ಲೀಕೇಜನ್ನು ರಿಪೇರಿ ಮಾಡ್ಕೊಳ್ಳೋದಕ್ಕಾಗಿ ನಾನೇನು ಮಾಡಿದ್ದೀನಿ, ಬ್ರೇಜಿಂಗ್ ಟಾರ್ಚನ್ನು ಆನ್ ಮಾಡಿ ನೆಕ್ಸ್ಟು ಫಿಲ್ಲರ್ ರಾಡನ್ನ ತಗೊಂಡು ಮತ್ತು ಈ ಒಂದು ಪ್ಲೇಸ್ನ ನಾನು ಹೀಟ್ ಮಾಡಿ ಅಲ್ಲಿಗೆ ಫಿಲ್ ಮಾಡಿ ನಾನು ಬ್ರೇಜಿಂಗ್ ಮಾಡಬೇಕಾಗಿದೆ.
ಅಲ್ಲೊಂಚೂರು ಒದ್ದೆ ಬಟ್ಟೆ ತಂದ್ಬಿಟ್ರೆ ಮರ್ತ್ಬಿಟ್ಟೆ. ಹಾ.
ಸೊ ಅದನ್ನು ನಾನಿವಾಗ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಹೀಟ್ ಆಗ್ತಾಯಿದೆ. ಸೊ ಅದು ಪ್ರೀ ಹೀಟ್ ಆಗಿ ನೆಕ್ಸ್ಟ್ ಅದು ಮೆಲ್ಟಿಂಗ್ ಪಾಯಿಂಟ್ ಬರೋವರೆಗೂ ಕೂಡ ಹೀಟ್ ಮಾಡಿದ್ಮೇಲೆ ಈಗ ಫಿಲ್ಲರ್ ರಾಡು ಫಿಲ್ ಆಗುತ್ತೆ ನೋಡಿ. ಸೊ ಈಗ ಫಿಲ್ ಆಗ್ತಾಯಿದೆ ಫಿಲ್ಲರ್ ರಾಡಲ್ಲಿ.
ಸೊ ಹೀಗೆ ಬ್ರೇಜಿಂಗು ಫಿನಿಶ್ ಆಯಿತು. ಸೊ ಹೀಗಾಗಿ ನಾವು ಬ್ರೇಜಿಂಗ್ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕೀಗ, ಒಂದು ನೀರಿನಲ್ಲಿ ವೆಟ್ ಕ್ಲಾತ್ನ ತೊಗೊಂಡು ನೀರು ತೊಗೊಂಡು ಒಂದು ವೆಟ್ ಕ್ಲಾತ್ನ ತೊಗೊಂಡು ಏನು ಮಾಡಬೇಕೀಗ, ಇರ್ತಕ್ಕಂಥ ಕೂಲ್ ಈ ಒಂದು ಹೀಟಾಗಿರ್ತಕ್ಕಂಥ ಪ್ಲೇಸ್ ಎಲ್ಲ ನಾನು ಒದ್ದೆ ಬಟ್ಟೆಯಿಂದ ಕ್ಲೀನ್ ಮಾಡಿದ್ರೆ ಎಲ್ಲ ನೀಟಾಗಿ ಕೂಲ್ ಆಗುತ್ತೆ. ಸೊ ಈ ಕೂಲ್ ಆಗೋದಕ್ಕೆ ಏನು ಮಾಡಬೇಕು, ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ನೆಕ್ಸ್ಟು ಕೂಲ್ ಆದಮೇಲೆ ನೀಟಾಗಿ ಎಲ್ಲವನ್ನು ಒರೆಸಿ ಕ್ಲೀನಾಗಿ ಕೂಲ್ ಆದಮೇಲೆ ನಾನೇನು ಮಾಡಬೇಕು, ಕಂಪ್ರೆಸರ್ನ ರೆಡಿ ಇಟ್ಕೋಬೇಕು. ನಂತರ ನಾನು ಆಲ್ರೆಡಿ ರಿಮೂವ್ ಮಾಡಿದಂಥ ಪಿನ್ ವಾಲ್ವ್ನ ಕಂಪ್ರೆಸರ್ ಕೂಲ್ ಆದಮೇಲೆ ನೀಟಾಗಿ ಪಿನ್ ವಾಲ್ವ್ನ ಇನ್ಸರ್ಟ್ ಮಾಡಬೇಕು. ಕರೆಕ್ಟಾಗಿ ಸೀಟಿಂಗ್ ಆಗೋವರೆಗೆ ಕರೆಕ್ಟ್ ಟಾರ್ಕಲ್ಲಿ ಕರೆಕ್ಟ್ ಪ್ರೆಷರ್ ಕೊಟ್ಟು ಇನ್ಸರ್ಟ್ ಮಾಡಬೇಕು. ನೆಕ್ಸ್ಟ್ ಚಾರ್ಜಿಂಗ್ ಆದಮೇಲೆ ಪ್ರಾಬ್ಲಮ್ ಆಗ್ದಂಗೆ ನೋಡಿ ಕರೆಕ್ಟಾಗಿ ಇನ್ಸರ್ಟ್ ಮಾಡಬೇಕು ಪಿನ್ ವಾಲ್ವ್ನ. ನಂತರ ಈಗ ಗೇಜ್ ಮ್ಯಾನಿಫೋಲ್ಡ್ನ ನಾನು ರೆಡಿ ಇಟ್ಕೊಂಡಿದ್ದೀನಿ. ಇದು ಗೇಜ್ ಮ್ಯಾನಿಫೋಲ್ಡು. ಈ ಗೇಜ್ ಮ್ಯಾನಿಫೋಲ್ಡನ್ನ ನಾನೀಗ ಒಂದು ಲೈನ್ನ ಕಂಪ್ರೆಸರ್ಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ. ಒಂದು ಲೈನ್ನ ಸಿಸ್ಟಮ್ನಲ್ಲಿರ್ತಕ್ಕಂಥ ಕಂಪ್ರೆಸರ್ಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಿ. ಹಾಗೆ ಗೇಜ್ ಮ್ಯಾನಿಫೋಲ್ಡ್ನ ಮತ್ತೊಂದು ಲೈನ್ನ ನಾನು ವ್ಯಾಕ್ಯೂಮೈಸರ್ಗೆ ಕನೆಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ವ್ಯಾಕ್ಯೂಮೈಸರಲ್ಲಿರ್ತಕ್ಕಂಥ ಡಿಸ್ಚಾರ್ಜ್ ಲೈನು ಇದು ನಾನು ಕನೆಕ್ಟ್ ಮಾಡಬೇಕಾಗಿರೋದು ಈಗ ಡಿಸ್ಚಾರ್ಜ್ ಲೈನಿಗೆ ಕನೆಕ್ಟ್ ಮಾಡಬೇಕು. ಯಾಕೆ ಅಂತಂದರೆ ನಾನು ಮತ್ತೊಂದು ಸರಿ ಲೀಕೇಜನ್ನು ಟೆಸ್ಟ್ ಮಾಡ್ಕೋಬೇಕಾಗಿದೆ. ಹಾಗಾಗಿ ಕಂಪ್ರೆಸರ್ನ ಈಗ that means ವ್ಯಾಕ್ಯೂಮೈಸರ್ನ ಆನ್ ಮಾಡಿದ್ದೀನಿ. ಆನ್ ಮಾಡಿ ಮತ್ತೊಂದು ಸರಿ ಟೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ, ಅದು ಡಿಸ್ಚಾರ್ಜ್ ಲೈನ್ ಈಗ ನೋಡ್ತಾ ಇರೋದು ಡಿಸ್ಚಾರ್ಜ್ ಲೈನು ಮತ್ತು ಸಕ್ಷನ್ ಲೈನ್ ಯಾವುದು ಅಂತ ಕಂಡುಹಿಡ್ಕೊಂಡ್ಮೇಲೆ ಕಂಪ್ರೆಸರ್ ಆಫ್ ಮಾಡಿ ಮತ್ತು ಡಿಸ್ಚಾರ್ಜ್ ಲೈನ್ಗೆ ಗೇಜ್ ಮ್ಯಾನಿಫೋಲ್ಡ್ನ ಇನ್ನೊಂದು ಲೈನ್ನ ಕನೆಕ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದಾಯಿತು, ಡಿಸ್ಚಾರ್ಜ್ ಲೈನ್ ಕನೆಕ್ಟ್ ಮಾಡಿದೆ.
That is ವ್ಯಾಕ್ಯುಮೈಸರು ಮತ್ತು ಗೇಜ್ ಮ್ಯಾನಿಫೋಲ್ಡು. It is A ನೋಡಿ, ಕರೆಕ್ಟ್ ಆರ್ಕಲ್ಲಿ ನಾನು ಟೈಟ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಯಾವುದೇ ಕಾರಣಕ್ಕೂ ಲೀಕೇಜ್ ಬರಬಾರ್ದು ಅಂತ ಹೇಳಿ ಡಿಸ್ಚಾರ್ಜ್ ಲೈನ್ಗೆ ಕನೆಕ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಈಗ ವ್ಯಾಕ್ಯುಮೈಸರ್ನ ಆನ್ ಮಾಡಿದ್ದೀನಿ. ಈಗ ಡಿಸ್ಚಾರ್ಜ್ ಲೈನ್ ಕನೆಕ್ಟ್ ಮಾಡಿರೋದ್ರಿಂದ air force, air pressure through a gauge manifold ಮೂಲಕ ಸಿಸ್ಟಮ್ಗೆ ಹೋಗ್ತಾ ಇದೆ. ಥ್ರೂ ಎ ಕಂಪ್ರೆಸರ್ ಮೂಲಕ ಸಿಸ್ಟಮ್ಗೆ ಏರ್ ಪ್ರೆಷರ್ ಇನ್ಫ್ಲೇಟ್ ಆಗ್ತಾಯಿದೆ. ಇದ್ರ ಉದ್ದೇಶ ನಾನು ಏರ್ನ ಫಿಲ್ ಮಾಡಿ ಲೀಕೇಜ್ನ ಟೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕರೆಕ್ಟ್ ಪ್ರೊಸೀಜರ್ ಅಂತ ಅಂದರೆ ನೈಟ್ರೋಜನ್ ಗ್ಯಾಸ್ನ ಫಿಲ್ ಮಾಡಬೇಕಾಗಿತ್ತು ನಾವು, ಇಲ್ಲದೇ ಇರೋದ್ರಿಂದ ನಾನು ಏರ್ ಫಿಲ್ ಮಾಡಿ ಲೀಕೇಜ್ನ ನೋಡ್ಕೋತಾ ಇದ್ದೀನಿ. ಸೊ ಹಾಗಾಗಿ leak testing by inflate air into the system. So ಹಾಗಾಗಿ ಈ ವ್ಯಾಕ್ಯುಮೈಸರ್ ಮೂಲಕ ಏರ್ನ ಸಿಸ್ಟಮ್ಗೆ ಫಿಲ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ವ್ಯಾಕ್ಯುಮೈಸರ್ ಆಫ್ ಮಾಡಿದ್ದೀನಿ. ಮತ್ತು ನಾನೇನು ಮಾಡ್ತಾಯಿದ್ದೀನಿ, ಈಗ ಸೋಪ್ ಸೊಲ್ಯೂಷನ್ ಹಾಕಿ ಟೆಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಲೀಕೇಜ್ ಟೆಸ್ಟ್ ಮಾಡ್ತಾಯಿದ್ದೀನಿ. ಸೋಪ್ ಸೊಲ್ಯೂಷನ್ ಹಾಕಿ ಲೀಕೇಜನ್ನ ಟೆಸ್ಟ್ ಮಾಡಬೇಕಾದಾಗ ನಾನೇನು ಬ್ರೇಜ್ ಮಾಡಿದ್ದೆ ಪ್ರೀವಿಯಸ್ ಇದರಲ್ಲಿ, ಅದು ಈಗ ಲೀಕೇಜ್ ಇಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ತು. ಸೊ ಹಾಗಾಗಿ ನಾನು ಮಾಡಿದಂಥ ಬ್ರೇಜಿಂಗು ಕರೆಕ್ಟ್ ಇದೆಯಾ, ಪುನಃ ಲೀಕೇಜ್ ಬರ್ತಾ ಇದೆಯಾ ಅಂತೇಳಿ ಟೆಸ್ಟ್ ಮಾಡ್ಕೊಳ್ಳೋದು is very important. Leakage testing is very important task for the at a time of gas charging. So ಹಾಗಾಗಿ ಎಲ್ಲೆಲ್ಲಿ ಬ್ರೇಜಿಂಗ್ ಕನೆಕ್ಷನ್ಸ್ ಇದೆ, ಎಲ್ಲೆಲ್ಲಿ ಜಾಯಿಂಟ್ ಇದೆ, ಅಲ್ಲಿಗೆ ಸೋಪ್ ಸೊಲ್ಯೂಷನ್ ಹಾಕ್ಕೊಂಡು ಕಾಟನ್ ವೇಸ್ಟ್ನ ಯೂಸ್ ಮಾಡಿ ಸೋಪ್ ಸೊಲ್ಯೂಷನ್ ಹಾಕ್ಕೊಂಡು ಟೆಸ್ಟ್ ಮಾಡ್ಕೊಳ್ತಕ್ಕಂಥದ್ದು is very important. ನೋಡಿ, ಇದು ಏರ್ ಪ್ರೆಷರ್ನ ನಾನು ಫಾರ್ಟಿ ಪಿ ಎಸ್ ಐವರೆಗೂ ಕೂಡ ಫಿಲ್ ಮಾಡಿದ್ದೀನಿ. ಅಷ್ಟು ಏರ್ ಪ್ರೆಷರ್ನ ಫಿಲ್ ಮಾಡಿದ್ದೀನಿ. ಡಿಸ್ಚಾರ್ಜ್ ಲೈನ್ ಕನೆಕ್ಟ್ ಮಾಡಿದ್ದೀನಿ, ಒಂದು ಲೈನ್ನ ಕಂಪ್ರೆಸರ್ ಕನೆಕ್ಟ್ ಮಾಡಿ ನಾನೇನು ಮಾಡ್ತಾಯಿದ್ದು ನೋಡ್ತಾಯಿದ್ದೀನಿ. ನೋಡಿ, ಈಗ ಈಗ ಏರ್ನ ರಿಲೀಸ್ ಮಾಡ್ತಾಯಿದ್ದೀನಿ ನಾನು. ಏನು ಆಲ್ ಏರ್ ಏರ್ನ ಆಲ್ರೆಡಿ ಫಿಲ್ ಮಾಡಿದ್ದೆ ಸಿಸ್ಟಮ್ಗೆ ಥ್ರೂ ಎ ಗೇಜ್ ಮ್ಯಾನಿಫೋಲ್ಡ್ ಮೂಲಕ. ಈಗ ಅದೇ ಏರ್ನ ಈ ವಾಲು ಗೇಜ್ ಮ್ಯಾನಿಫೋಲ್ಡ್ ವಾಲುನಿಂದ ನಾನೇನು ಮಾಡ್ತಾಯಿದ್ದೀನಿ, ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಡಿಸ್ಚಾರ್ಜ್ ಲೈನಲ್ಲಿ ಏರ್ ಪ್ರೆಷರ್ ರಿಮೂವ್ ಆಗಿದೆ. ಸೊ ಸಿಸ್ಟಮ್ನಲ್ಲಿರ್ತಕ್ಕಂಥ ಏನು ಆಲ್ರೆಡಿ ಇನ್ಫ್ಲೇಟ್ ಮಾಡಿದ್ದು ಅಥವಾ ಫಿಲ್ ಮಾಡಿದ್ದು ಆ ಏರು ಹೊರ ಬರ್ತಾ ಇದೆ. ಯಾಕೆ ಅಂತಂದರೆ ನಾನು ಲೀಕೇಜ್ ಟೆಸ್ಟಿಂಗ್ ಮುಗಿದ ಮೇಲೆ ಫುಲ್ ಏರ್ನ ರಿಮೂವ್ ಮಾಡಬೇಕಾಗಿದೆ. ನೋಡಿ, ಈಗ ನೆಕ್ಸ್ಟ್ ಪ್ರೊಸೆಸ್ಸು ವ್ಯಾಕ್ಯುಮೈಸೇಷನ್ ಪ್ರೊಸೆಸ್ಸು. ಇದಕ್ಕಾಗಿ ನಾನು ಒಂದು ಹಂಡ್ರೆಡ್ ವ್ಯಾಟ್ ಬಲ್ಬ್ಸ್ನ ಸರ್ಕ್ಯೂಟಿಗೆ ಕನೆಕ್ಟ್ ಮಾಡಿ ಇದನ್ನು ಫ್ರೀಜರ್ ಸೆಕ್ಷನ್ಗೆ ಇಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಬಿಫೋರ್ ವ್ಯಾಕ್ಯುಮೈಸೇಷನ್ ಫ್ರೀಜರ್ ಸೆಕ್ಷನ್ ಸ್ವಲ್ಪ ಹೀಟ್ ಆದರೆ air pressure, internal air pressure start ಆಗಿ ನೆಕ್ಸ್ಟ್ ಏನಾಗ್ತದೆ, ಲೈಟ್ ವೆಯ್ಟ್ ಆಗಿ ಏರು ಹೊರ ಬರಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಫ್ರೀಜರ್ ಸೆಕ್ಷನ್ನ ನಾನು ಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಹೀಟಿಂಗ್ ಮಾಡಬೇಕು ಅಂತಂದರೆ ಇದರಲ್ಲಿ ಹಂಡ್ರೆಡ್ ವ್ಯಾಟ್ ಬಲ್ಬ್ನ ಮಡಗಿದ್ದೀನಿ.
ಇದನ್ನು ಒಂದು ಕಾಲು ಗಂಟೆ ಅರ್ಧ ಗಂಟೆ ನಾವು ಇಟ್ಟು ಅದನ್ನು ಡೋರ್ ಓಪ್ ಕ್ಲೋಸ್ ಮಾಡೋದ್ರಿಂದ ಒಳಗಡೆ ಫ್ರೀಜರ್ ಸೆಕ್ಷನ್ ಹೀಟಾಗಿ ಲೈಟ್ ಆಗುತ್ತೆ ಏರು. ಅದರಿಂದ ಏನಾಗುತ್ತೆ, ಏರು ಹೊರದೂಡಲಿಕ್ಕೆ ಈಸಿ ಆಗುತ್ತೆ. ಅದಕ್ಕಿಂತ ಮೊದಲು ಚಾರ್ಜಿಂಗ್ ಲೈನ್ಗೆ ನಾನು ಟೆಫ್ಲಾನ್ ಟೇಪ್ ಹಾಕೋತಾ ಇದ್ದೀನಿ ನೋಡಿ. ಇಲ್ಲಿ ಟೆಫ್ಲಾನ್ ಟೇಪ್ ಹಾಕ್ಕೊಂಡು ನಾನು ಗೇಜ್ ಮ್ಯಾನಿಫೋಲ್ಡ್ ಒಂದು ಲೈನ್ನ ಈ ಒಂದು ಚಾರ್ಜಿಂಗ್ ಲೈನ್ಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ವ್ಯಾಕ್ಯುಮೈಸೇಷನ್ ಮಾಡಬೇಕು ಅಂತ ಅಂದರೆ is very care should be taken to connect the gauge manifold to the system. So ಹಾಗಾಗಿ ಒಂದು ಲೈನ್ನ ನಾನು ಟೆಫ್ಲಾನ್ ಟೇಪ್ ಹಾಕ್ಕೊಂಡು ನೀಟಾಗಿ ಕನೆಕ್ಷನ್ನ ಮಾಡ್ಕೋಬೇಕು. ಮತ್ತು ಇನ್ನೊಂದು ಲೈನ್ನ ವ್ಯಾಕ್ಯುಮೈಸರ್ನ ಸಕ್ಸನ್ ಲೈನ್, ವ್ಯಾಕ್ಯುಮೈಸರ್ನ ಸಕ್ಸನ್ ಲೈನ್ಗೆ ಕನೆಕ್ಟ್ ಮಾಡಬೇಕು. ಸಕ್ಸನ್ ಲೈನ್ಗೆ ಲಿಪ್ಟಾಪ್ ಟೆಫ್ಲಾನ್ ಟೇಪ್ ಹಾಕ್ಕೊಂಡು ಕನೆಕ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದನ್ನು ಕೂಡ ನೀಟಾಗಿ ಕೇರ್ ತಗೊಂಡು ಕರೆಕ್ಟಾಗಿ ಲೀಕೇಜ್ ಬರದ ರೀತಿಯಲ್ಲಿ ನಾವು ಕರೆಕ್ಟ್ ಟಾರ್ಕಲ್ಲಿ ಟೈಟ್ ಮಾಡಬೇಕು. ಸಕ್ಸನ್ ಲೈನ್ಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಯಾಕ್ಯುಮೈಸರ್ ಆನ್ ಮಾಡಿದ್ದೀನಿ. ವ್ಯಾಕ್ಯುಮೈಸರ್ ಪವರ್ ಆನ್ ಮಾಡಿದ ತಕ್ಷಣ ವ್ಯಾಕ್ಯುಮೈಸರ್ ವರ್ಕ್ ಆಗ್ತಾಯಿದೆ. ನೆಕ್ಸ್ಟು ಎರಡೂ ಲೈನ್ನ ಗೇಜ್ ಮ್ಯಾನಿಫೋಲ್ಡ್ ಲೈನ್ನ ಕನೆಕ್ಟ್ ಮಾಡಿದ್ದೀನಿ, ಒಂದು ವ್ಯಾಕ್ಯುಮೈಸರ್ಗೆ ಮತ್ತು ಇನ್ನೊಂದು ಕಂಪ್ರೆಸರ್ಗೆ. ಇದು ವ್ಯಾಕ್ಯೂಮ್ ಪ್ರೆಷರ್ ತೋರ್ತಾ ಇದೆ. ಸೊ ಇದು forty to sixty centimetre H G ಅಂದರೆ forty to sixty centimetre ಮರ್ಕ್ಯುರಿಯಷ್ಟು pressure ಬರೋವರೆಗೂ ಕೂಡ ನಾವು ವೆಯ್ಟ್ ಮಾಡಬೇಕು. ಇದನ್ನು ನಾವು ವ್ಯಾಕ್ಯುಮೈಸೇಷನ್ ಪ್ರೋಸೆಸ್ ಅಂತೇಳಿ ಕರಿತೀವಿ. ಈ ಪ್ರೋಸೆಸ್ಸಲ್ಲಿ ವ್ಯಾಕ್ಯುಮೈಸರ್ನಲ್ಲಿರ್ತಕ್ಕಂಥ ಸಕ್ಸನ್ ಲೈನು ಸಿಸ್ಟಮಲ್ಲಿರ್ತಕ್ಕಂಥ ಏರ್ನ ಎಳೆದು ಹೊರಗಡೆ ಬಿಡ್ತಾ ಇದೆ. ಹಾಗಾಗಿ ಸಿಸ್ಟಮಲ್ಲಿರ್ತಕ್ಕಂಥ air total air remove from this process. Total air remove from this process ಅಂದರೆ ಟೋಟಲಿ ಏನು ಸಿಸ್ಟಮ್ನಲ್ಲಿ ಏರ್ ಇದೆ ಅಷ್ಟನ್ನು ಹೊರ ಹೋದಷ್ಟು ನಮಗೆ ಇದರ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿರ್ತದೆ. ಅದಕ್ಕಾಗಿ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ಕಂ ವ್ಯಾಕ್ಯುಮೈಸರ್ನ ಆನ್ ಮಾಡಿ ಏರ್ನ ಹೊರಗಡೆ ಹೊರ ಹಾಕಲಿಕ್ಕೆ. So it will be allow to some time to wait for some time. So observe ಮಾಡಿ, ಗೇಜ್ ಮ್ಯಾನಿಫೋಲ್ಡ್ನಲ್ಲಿ ನಮಗೆ ಏನು ತೋರ್ತಾ ಇದೆ, ಈಗ ಆಲ್ರೆಡಿ ಫಾರ್ಟಿ ಸೆಂಟಿಮೀಟರ್ ಎಚ್ ಜಿಯಷ್ಟು ಪ್ರೆಷರ್ ತೋರ್ತಾ ಇದೆ. ಸೊ ಹಾಗಾಗಿ ಏನಾಗ್ತಾ ಇದೆ, ಪ್ರೋಸೆಸ್ ಕಂಟಿನ್ಯೂಷನ್ ಆಗ್ತಾ ಇದೆ. ಪ್ರೋಸೆಸ್ಸಿಂದಾಗಿ ಏನಾಗ್ತಾ ಇರ್ತದೆ, ಟೋಟಲ್ ಏರು ವ್ಯಾಕ್ಯುಮೈಸರ್ ಮೂಲಕ ರಿಮೂವ್ ಆಗ್ತಾ ಇದೆ. ಅಬ್ಸರ್ವ್ ಮಾಡ್ತಾ ಇದ್ದೀರಾ? ಸೊ ಹಾಗಾಗಿ ಈ ಒಂದು ವ್ಯಾಕ್ಯುಮೈಸಿಂಗ್ ಪ್ರೋಸೆಸ್ ನಾವು ಅಬ್ಸರ್ವ್ ಮಾಡಿ ಕರೆಕ್ಟ್ ಏರ್ನ ರಿಮೂವ್ ಮಾಡೋದ್ರಿಂದ ಸಿಸ್ಟಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ತದೆ ಚಾರ್ಜ್ ಆದಮೇಲೆ. ಸೊ ಅದಕ್ಕಾಗಿ ಸ್ವಲ್ಪ ವೆಯ್ಟ್ ಮಾಡೋಣ. ಸೊ Twenty thirty forty centimetre H G ಅಷ್ಟು ಬಂದಿದೆ. ಈಗ ಫಾರ್ಟಿ ಟು ಸಿಕ್ಸ್ಟಿ ಸೆಂಟಿಮೀಟರಷ್ಟು ಬರಬೇಕು. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ ನೆಕ್ಸ್ಟ್ ಏನು ಮಾಡಿ, ಈಗ ಸಿಸ್ಟಮ್ ಗೇಜ್ ಮ್ಯಾನಿಫೋಲ್ಡ್ನ ಎರಡೂ ಲೈನ್ನು ಕ್ಲೋಸ್ ಮಾಡಿ. ಆಲ್ರೆಡಿ ಒಂದು ಲೈನ್ ಈ ಕಡೆ ಕ್ಲೋಸ್ ಮಾಡಾಗಿದೆ. ಈಗ ಪ್ರೊಸೆಸಲ್ಲಿರ್ತಕ್ಕಂಥ ಲೈನ್ನು ಕೂಡ ಕ್ಲೋಸ್ ಮಾಡಿ ಮತ್ತು ವ್ಯಾಕ್ಯೂಮೈಸರ್ನ ಆಫ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ, ಫ್ರೀಜರ್ ಸೆಕ್ಷನ್ಗೆ ಇಟ್ಟಂಥ ಹಂಡ್ರೆಡ್ ವ್ಯಾಟ್ ಬಲ್ಬ್ನು ಕೂಡ ನಾನು ಈಗ ಹೊರ ತೆಗಿತಾ ಇದ್ದೀನಿ. ನೋಡಿ ಇಲ್ಲಿ ಹೊರ ತೆಗಿತಾ ಇದ್ದೀನಿ. ನೆಕ್ಸ್ಟ್ ಚಾರ್ಜಿಂಗ್ ಪ್ರೋಸೆಸ್ಗೆ ಏನು ಮಾಡಬೇಕು ಅಂತಂದರೆ ಫ್ರೀಜರ್ ಸೆಕ್ಷನ್ ಕೂಲಿಂಗ್ ಬರಬೇಕು ಈಗ ನೆಕ್ಸ್ಟು. ನೆಕ್ಸ್ಟು ನಾನು vacuumizer connection, that means vacuumizer connection ಆಗ್ತಂಥ gauge manifold connection ಕೂಡ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಗ್ಯಾಸ್ ಚಾರ್ಜಿಂಗ್ ಪ್ರೋಸೆಸ್ ನೆಕ್ಸ್ಟ್ ಈಗ ಗ್ಯಾಸ್ ಚಾರ್ಜಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗಬೇಕು. ಹಾಗಾಗಿ ಏನು ಮಾಡ್ತಾಯಿದ್ದೀನಿ, ಒಂದು ಲೈನು ವ್ಯಾಕ್ಯೂಮೈಸರ್ ಕನೆಕ್ಟ್ ಮಾಡಿದಂಥ ಲೈನ್ನು ಕೂಡ ರಿಮೂವ್ ಮಾಡ್ತಾಯಿದ್ದೀನಿ. ಇದನ್ನು ಡಿಸ್ಕನೆಕ್ಟ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಡಿಸ್ಕನೆಕ್ಟ್ ಮಾಡಾಯಿತು. ಇದು ಕರೆಕ್ಟಾಗಿ ಲಾಕ್ ಆಗಿರಬೇಕು. ಲಾಕ್ ಆಗಲಿಲ್ಲ ಅಂತ ಅಂದರೆ ಏರ್ ಪುನಃ ತೊಗೊಂಡ್ಬಿಡ್ತದೆ. ಅದನ್ನು ಅಬ್ಸರ್ವ್ ಮಾಡಬೇಕು. ನಾನು ತೆಗೆದಾಗಲೂ ಕೂಡ ಏರ್ ಸರಿ ಇದೆಯಾ ಅಂತ ನೋಡಬೇಕು. ಎಲ್ಲಿಗೆ ಈ ವ್ಯಾಕ್ಯೂಮೈಸೇಷನ್ ಆಗಿದೆ ಅಂತ ಅಂದ್ಬಿಟ್ಟು ಅದರ ರೀಡಿಂಗ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು. ನೆಕ್ಸ್ಟ್ ಪ್ರೋಸೆಸ್ ಈಗ main process gas charging process. ಈ ಗ್ಯಾಸ್ ಚಾರ್ಜಿಂಗ್ ಪ್ರೋಸೆಸ್ಸಲ್ಲಿ ಮೇಯ್ನಾಗಿ ಒನ್ ತರ್ಟಿ ಫೋರ್ ಎ ಗ್ಯಾಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ, ರೆಫ್ರಿಜರೆಂಟ್ ಗ್ಯಾಸು. ಸೊ ಇದಕ್ಕೆ ನಾನು ಪಿನ್ ಆಲ್ರೆಡಿ ಟ್ಯಾಪ್ ವಾಲ್ವ್ನ ಕನೆಕ್ಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಆ ಟ್ಯಾಪ್ ವಾಲ್ವಿಗೆ ಏನು ಮಾಡ್ತಾಯಿದ್ದೀನಿ, ವ್ಯಾಕ್ಯೂಮೈಸರಿಂದ ತಂದ ತೆಗೆದಂಥ ಲೈನ್ನ ಇದಕ್ಕೆ ಕನೆಕ್ಟ್ ಮಾಡಿದ್ದೀನಿ. ಬರೀ ಟೈಟ್ ಕನೆಕ್ಷನ್ ಇರಬೇಕು. ಸೊ ಇದಕ್ಕೆ ಕೇರ್ ತೊಗೊಂಡು ಕರೆಕ್ಟಾಗಿ ಟೈಟ್ ಮಾಡಿ ಕನೆಕ್ಟ್ ಮಾಡ್ಕೊಂಡಿರಬೇಕು. ಮತ್ತು ಇದಕ್ಕೆ ಒಂದು weight weighing scale, digital weighing ಸ್ಕೇಲ್ನ use ಮಾಡ್ತಾಯಿದ್ದೀನಿ. ಸೊ ಈ ಡಿಜಿಟಲ್ ವೇಯಿಂಗ್ ಸ್ಕೇಲ್ ಸರಿ ಇದೆಯಾ ಅಂತ ಟೆಸ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ, ಈಗ ಆಲ್ರೆಡಿ ಕನೆಕ್ಟ್ ಮಾಡಿದಂಥ bottle, that means R one thirty four A bottle ಅಥವಾ ಕ್ಯಾನ್ನ ನಾನು ಟಾಪ್ ವಾಲ್ವ್ನ ಇನ್ಸರ್ಟ್ ಮಾಡಿ ಗೇಜ್ ಮ್ಯಾನಿಫೋಲ್ಡ್ ಇನ್ಸರ್ಟ್ ಮಾಡಿ ಈಗ ವೆಯ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇನ್ನೂ ಏನು ಅಬ್ಸರ್ವ್ ಮಾಡ್ತಾಯಿದ್ದೀನಿ, ವ್ಯಾಕ್ಯೂಮೈಸೇಷನ್ ಸರಿ ಇದೆಯಾ ಅಂತ ನೋಡ್ತಾ ಇದ್ದೀನಿ ನೋಡಿ. ಏನಾದರೂ ನೀಡಲ್ಲು ಜೀರೋಗೆ ಬರ್ತಾಯಿದ್ರೆ ವ್ಯಾಕ್ ಏರ್ ತೊಗೊಬಿಡ್ತಾ ಇದೆ ಅಂತ. ನೆಕ್ಸ್ಟು ಸಿಸ್ಟಮ್ನ ಕಂಪ್ರೆಸರ್ನ ಆನ್ ಮಾಡ್ತಾಯಿದ್ದೀನಿ, ಪವರ್ ಕನೆಕ್ಷನ್ನ. ಫಸ್ಟ್ ಏನು ಮಾಡ್ತಾಯಿದ್ದೀನಿ, ಓ ಎಲ್ ಪಿ ಮತ್ತು ರಿಲೇ ಇನ್ಸರ್ಟ್ ಮಾಡಿ ಪವರ್ ಕನೆಕ್ಷನ್ನ ಕೊಡ್ತಾಯಿದ್ದೀನಿ ನೋಡಿ. ಈಗ ಇದು ಓ ಎಲ್ ಪಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತಾಯಿದ್ದೀನಿ, ಇದು ರಿಲೇ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಸೊ ಕಂಪ್ರೆಸರ್ನ ಟರ್ಮಿನಲ್ಗೆ ಎರಡೂ ಕನೆಕ್ಷನ್ನ ಕೊಟ್ಟು ಮತ್ತು ಕೆಪಾಸಿಟ್ರು ಕನೆಕ್ಷನ್ಸ್ ಏನಿದೆ ಇದು ಕಾಂಬಿನೇಷನ್ನಲ್ಲಿ so power supplied to the compressor. So electric power ಏನು ಸಪ್ಲೈ ಕನೆಕ್ಷನ್ ಕೊಟ್ಟಿದ್ದೀನಿ. ಈಗ ನಾನು ರೆಫ್ರಿಜರೇಟರ್ ಮೇಯ್ನ್ ಮೇನ್ಸ್ ಕಾರ್ಡ್ ರೆಫ್ರಿಜರೇಟರ್ನ ಮೇನ್ಸ್ ಕಾರ್ಡನ್ನ ನಾನು ಪವರ್ ಕನೆಕ್ಷನ್ಗೆ ಕೊಟ್ಟು ಈಗ ಪವರ್ ಆನ್ ಮಾಡಿದ್ದೀನಿ. ನೋಡಿ, ಈಗ ರೆಫ್ರಿಜರೇಟರ್ ಕಂಪ್ರೆಸರ್ ಆನ್ ಆಗಿದೆ. ರೆಫ್ರಿಜರೇಟರನ್ನ ಸಿಸ್ಟಮ್ ಕಂಪ್ರೆಸರ್ ಆನ್ ಆಗಿದೆ. ಮತ್ತು ಈಗ ಆಲ್ರೆಡಿ ವ್ಯಾಕ್ಯುಮೈಸೇಷನ್ ಆದಮೇಲೆ ಗೇಜ್ ಮ್ಯಾನಿಫೋಲ್ಡ್ನ ಕನೆಕ್ಟ್ ಚಾರ್ಜಿಂಗ್ ಲೈನ್ ಕನೆಕ್ಷನ್ ಆದಮೇಲೆ ಈಗ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿ ಈಗ ಏನು ಗ್ಯಾಸ್ ಚಾರ್ಜಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. ಇಲ್ಲಿ ವೇಯಿಂಗ್ ಸ್ಕೇಲ್ನಲ್ಲಿ ಮಾಡ್ಕೊಂಡಂಥ ಮುನ್ನೂರ ಎಷ್ಟು ಬರ್ತಾಯಿದೆ, ಮುನ್ನೂರ ಅರವತ್ತ್ನಾಲ್ಕು ವೆಯ್ಟ್ ಟೋಟಲ್ ವೆಯ್ಟ್ ಬರ್ತಾಯಿದೆ gas can weight. So along with the connection ಇದ್ದಾಗಲೇ ನಾವು ಕರೆಕ್ಟಾಗಿ ವೆಯ್ಟ್ ಮಾಡ್ಕೋಬೇಕು. One thirty four gas can three sixty four gram ready ಇದೆ. ಅದನ್ನು ನಾನು ಮೊದಲೇ ವೆಯ್ಟ್ ಮಾಡಿ ಇಟ್ಕೊಂಡಿರಬೇಕು, ಒಂದು ನೋಟ್ ಮಾಡ್ಕೊಂಡಿರಬೇಕು. ಮತ್ತು ಸಿಸ್ಟಮ್ನ ಮ್ಯಾನುಫ್ಯಾಕ್ಚರರ್ ಪ್ರಿಸ್ಕ್ರಿಪ್ಷನ್ ಇರ್ತದೆ. ಇದರಲ್ಲಿ ನಮಗೆ ಎಷ್ಟು ತೋರ್ತಾ ಇದೆ, refrigerant one thirty ಫೋರ್ಗೆ ಸೆವೆಂಟಿ ಗ್ರಾಮ್ ತೋರ್ತಾ ಇದೆ. Refrigerant R one thirty four A seventy gram to charge in the system. ನಾನು ಚಾರ್ಜ್ ಮಾಡಬೇಕು ಅಂತಂದರೆ ಎಷ್ಟು ಮಾಡಬೇಕು ಅಂದರೆ ಸೆವೆಂಟಿ ಗ್ರಾಮ್ನಷ್ಟು ಮಾಡಬೇಕು. ಯಾಕೆಂತಂದರೆ ಅಕಾರ್ಡಿಂಗ್ ಟು ಮ್ಯಾನುಫ್ಯಾಕ್ಚರರ್ ಪ್ರಿಸ್ಕ್ರಿಪ್ಷನ್ ಎಷ್ಟು ಗ್ರಾಮ್ ಆಫ್ ರೆಫ್ರಿಜರೆಂಟ್ ಫಿಲ್ ಆಗಬೇಕು ಅಷ್ಟನ್ನು ನಾನು ಇದರಲ್ಲಿ ನೋಡಿಕೊಂಡ್ರೆ ಕರೆಕ್ಟ್ ಪ್ರೆಷರ್ ಫಿಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ವೇಯಿಂಗ್ ಸ್ಕೇಲ್ ಇಟ್ಕೊಂಡಿದ್ದೀನಿ. ನೋಡಿ, ವೇಯಿಂಗ್ ಸ್ಕೇಲ್ನಲ್ಲಿ ಮುನ್ನೂರ ಅರವತ್ತ್ನಾಲ್ಕು ಗ್ರಾಮ್ ಮೈನಸ್ ಸೆವೆಂಟಿ ಹೋದರೆ ಇನ್ನೂರ ತೊಂಬತ್ನಾಲ್ಕು ಗ್ರಾಮ್ ಉಳಿದ್ರೆ ಆಗ ಸೆವೆಂಟಿ ಗ್ರಾಮ್ ಸಿಸ್ಟಮ್ಗೆ ಹೋಗ್ತು, ಸೆವೆಂಟಿ ಗ್ರಾಮ್ ಸಿಸ್ಟಮ್ಗೆ ಚಾರ್ಜ್ ಆಯಿತು. ಸೊ ಅದರಲ್ಲಿ ಇನ್ನೂರ ತೊಂಬತ್ನಾಲ್ಕು ರಿಮೈನ್ಸ್ ಇನ್ ಎ can, ಇನ್ನೂರ ತೊಂಬತ್ನಾಲ್ಕು ಗ್ರಾಮು ಉಳಿಬೇಕು ಕ್ಯಾನ್ನಲ್ಲಿ. ಆಗ ಉಳಿದಂಥ ಎಪ್ಪತ್ತು ಗ್ರಾಮು ಸಿಸ್ಟಮ್ಗೆ ಚಾರ್ಜ್ ಆಗ್ತಾಯಿದೆ. ಆ ಒಂದು ರೀಡಿಂಗ್ ಅಬ್ಸರ್ವ್ ಮಾಡಬೇಕು. ಅದಲ್ಲದೆ ಗೇಜ್ ಮ್ಯಾನಿಫೋಲ್ಡ್ನಲ್ಲಿರ್ತಕ್ಕಂಥ ಪ್ರೆಷರ್ ಗೇಜ್ ಅಬ್ಸರ್ವ್ ಮಾಡಬೇಕು. ಎಷ್ಟು ಬರಬೇಕು? According to manufacture twenty twenty five P S I gas pressure build up in the system. System ಒಳಗಡೆ ಅಷ್ಟು ಗ್ಯಾಸ್ ಪ್ರೆಷರು ಫಿಲ್ ಮಾಡಬೇಕಾಗಿದೆ. ಹಾಗಾಗಿ ನಮಗೆ ಎರಡೂ ರೀಡಿಂಗ್ನು ಅಬ್ಸರ್ವ್ ಮಾಡಬೇಕು. ಇಲ್ಲಿ ಮುನ್ನೂರ ನಲ್ವತ್ನಾಲ್ಕು ಗ್ರಾಮ್ ಬರ್ತಾಯಿದೆ ಅಂತ ಅಂದರೆ ಮುನ್ನೂರ ಅರವತ್ತ್ನಾಲ್ಕರ ಈಗ ಆಲ್ರೆಡಿ ಹೋಗ್ತಾಯಿದೆ ಕ್ಯಾನ್ನಿಂದ ಗ್ಯಾಸು ಸಿಸ್ಟಮ್ಗೆ. ಎಷ್ಟು ಕಡಿಮೆ ಆಗ್ತಾ ಇದೆಯೋ ಅಷ್ಟು ಗ್ಯಾಸು ಸಿಸ್ಟಮ್ಗೆ ಫಿಲ್ ಆಗ್ತಾಯಿದೆ ಅಂತ ಅರ್ಥ. ನೋಡಿ, ಇಲ್ಲಿ ಮುನ್ನೂರ ಮೂವತ್ತ್ಮೂರು ಬಂದಿದೆ. ಸೊ ಹಾಗಾಗಿ ಇನ್ನೂ ಎಪ್ಪತ್ತು ಗ್ರಾಮ್ನಷ್ಟು ಹೋಗ್ಬೇಕು ಅಲ್ಲಿಗೆ. ಸೊ ಮುನ್ನೂರ ಇಪ್ಪತ್ತೇಳು ಬಂತು, ಮುನ್ನೂರ ಇಪ್ಪತ್ತೈದು ಬಂದಿದೆ, ಮುನ್ನೂರ ಇಪ್ಪತ್ತ್ನಾಲ್ಕು ಗ್ರಾಮ್ನಷ್ಟು ಉಳಿದಿದೆ. ಇನ್ನು ನೆಕ್ಸ್ಟು ಇದರಲ್ಲಿರ್ತಕ್ಕಂಥ pressure already twenty two twenty five P S I gas pressure ಬಂದ್ಬಿಟ್ಟಿದೆ ಆಲ್ರೆಡಿ.
So ಆ ಒಂದು ಪ್ರೆಷರ್ ಗೇಜ್ನೂ ಅಬ್ಸರ್ವ್ ಮಾಡಬೇಕು, ಅಲ್ಲಿರ್ತಕ್ಕಂಥ ಬಾಟ್ಲು ವೆಯ್ಟ್ನೂ ಅಬ್ಸರ್ವ್ ಮಾಡಬೇಕು. ಇದರಿಂದಾಗಿ ಎರಡೂ ಕಡೆ ಅಬ್ಸರ್ವ್ ಮಾಡೋದ್ರಿಂದ ಏನಾಗ್ತಾ ಇರ್ತದೆ, ಕರೆಕ್ಟ್ ಏರು ಸಿಸ್ಟಮ್ಗೆ fill correct sorry correct refrigerant ಸಿಸ್ಟಮ್ಗೆ ಫಿಲ್ ಆಗುತ್ತೆ. ಸೊ ಇದನ್ನು ಉಲ್ಟಾ ಮಾಡಿದ್ದೀನಿ ನೋಡಿ, ಇದು ಇದರಿಂದಾಗಿ ಏನಾಗ್ತಾ ಇರ್ತದೆ, ರೆಫ್ರಿಜರೆಂಟ್ ಪ್ರೆಷರ್ ಇನ್ಕ್ರೀಸ್ ಆಗುತ್ತೆ. ರೆಫ್ರಿಜರೆಂಟು ಕೆಳಗಡೆ ಗ್ರಾವಿಟಿ ಫೀಡ್ನಲ್ಲಿ ಕೆಳಗಡೆ ಪ್ರೆಷರ್ ಕ್ರಿಯೇಟ್ ಆಗೋದ್ರಿಂದ forcibly the refrigerant to goes to the system. ನೋಡಿ ಇಲ್ಲಿ ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೆಂಟು, ಮತ್ತು ಎಷ್ಟು ಬರಬೇಕದು, ಎಪ್ಪತ್ತು ಗ್ರಾಮ್ ಹೋದು ಇನ್ನೂರ ತೊಂಬತ್ನಾಲ್ಕು ಉಳಿಬೇಕು. ಇವಾಗ ಇನ್ನೂರ ತೊಂಬತ್ತೆಂಟು ಹತ್ತಿರ ಬಂತಾ ಇದೆ, ಇನ್ನೂರ ತೊಂಬತ್ತಾರು ಬಂದಿದೆ, ಇನ್ನೂರ ತೊಂಬತ್ತೈದು, ಅಷ್ಟೇ ಇನ್ನೂರ ತೊಂಬತ್ನಾಲ್ಕು ಬಂದಿದೆ. ಸೊ ಈಗ ನಾನೇನು ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ ಇನ್ನೂರ ತೊಂಬತ್ನಾಲ್ಕು ರೀಚ್ ಆಗೋಯ್ತು, ಎಪ್ಪತ್ತು ಗ್ರಾಮ್ ಸಿಸ್ಟಮ್ಗೆ ಚಾರ್ಜ್ ಆಗಿದೆ ಅಂತ ಅರ್ಥ. ಈಗ ನಾನು ರೆಫ್ರಿಜರೆಂಟ್ ಬಾಟ್ಲನ್ನ ಟ್ಯಾಪ್ ವಾಲ್ವ್ನಿಂದ ಕ್ಲೋಸ್ ಮಾಡ್ತಾಯಿದ್ದೀನಿ. ಮತ್ತು ನಾನೇನು ಮಾಡ್ತಾಯಿದ್ದೀನಿ ಇವಾಗ, next gauge manifold twenty to twenty five P S I gas pressure ಏನಿದೆಯೋ ಅಷ್ಟು ಈಗ ಪ್ರೆಷರ್ ಬಂದಿದೆ. ಸಿಸ್ಟಮ್ನಲ್ಲಿರ್ತಕ್ಕಂಥ ಪ್ರೆಷರು, ಗ್ಯಾಸಿಯಸ್ ಪ್ರೆಷರು ಈ ಒಂದು ರೀಡಿಂಗ್ ತೋರ್ತಾ ಇದೆ ಪ್ರೆಷರ್ ಗೇಜಲ್ಲಿ. ಈಗ ಇದು ಕನ್ಫರ್ಮ್ ಆದಮೇಲೆ ನೆಕ್ಸ್ಟ್ ಏನು ಮಾಡಿದ್ದೀನಿ, ಟೈಟ್ ಮಾಡಿದ್ದೀನಿ. ಅಲ್ಲಿ ಬಾಟ್ಲು ಟೈಟ್ ಮಾಡಿದ್ದೀನಿ, ಇಲ್ಲಿ ಬಂದು ಪ್ರೆಷರ್ ಗೇಜ್ ಟೈಟ್ ಮಾಡಿದ್ದೀನಿ. ಹಂಗಾಗಿ ಎರಡು ಕಡೆ ಲಾಕ್ ಆಗಿದೆ. ನೆಕ್ಸ್ಟು ಸಿಸ್ಟಮ್ ಕಂಪ್ರೆಸರ್ನ ಆಫ್ ಮಾಡ್ತಾಯಿದ್ದೀನಿ ನೋಡಿ ಇಲ್ಲಿ. ನೆಕ್ಸ್ಟ್ ಇವಾಗ ಗ್ಯಾಸ್ ಕನೆಕ್ಷನ್ ಏನಿದೆ, that means mani gauge manifold ಕನೆಕ್ಷನ್ನ charging line ಏನು ಕನೆಕ್ಟ್ ಮಾಡಿದ್ದೀನಿ ಕಂಪ್ರೆಸರ್ಗೆ, ಅದನ್ನು ಸಡನ್ನಾಗಿ ತೆಗಿಬೇಕು. ಈ ಥರ ಈ ಥರ ಸೆನ ಸಡನ್ನಾಗಿ ತೆಗೆಯೋದ್ರಿಂದ ಏನಾಗ್ತಾ ಇರ್ತದೆ, ಪಿನ್ ವಾಲು ಕರೆಕ್ಟಾಗಿ ಸೀಟಿಂಗ್ ಆಗುತ್ತೆ. ಮತ್ತು ಕರೆಕ್ಟಾಗಿ ಸೀಟಿಂಗ್ ಆದಮೇಲೆ ಗ್ಯಾಸಿಯಸ್ ಪ್ರೆಷರಿಂದ ಗ್ಯಾಸ್ ಹೊರಗಡೆ ಬರೋಲ್ಲ. ನೆಕ್ಸ್ಟು ಕ್ಯಾನ್ನ ರೆಫ್ರಿಜರೆಂಟ್ can connection ತೆಗಿತಾ ಇದ್ದೀನಿ ನೋಡಿ ಇಲ್ಲಿ. ರೆಫ್ರಿಜರೆಂಟ್ can gas connection ಏನಿದೆಯೋ ಗೇಜ್ ಮ್ಯಾನಿಫೋಲ್ಡ್ ಕನೆಕ್ಷನ್ ಅದನ್ನು ರಿಮೂವ್ ಮಾಡಿದ್ದೀನಿ. ಮತ್ತು ಈ ಒಂದು ಗ್ಯಾಸ್ ಕ್ಯಾನ್ಗೆ ಏನು ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ ಅದಕ್ಕೆ ಕ್ಯಾಪ್ ಹಾಕಿ ಟೈಟ್ ಮಾಡಿದ್ದೀನಿ. ಟೈಟ್ ಮಾಡಿ ಅದನ್ನು ಕರೆಕ್ಟಾಗಿ ಲೀಕೇಜ್ ಟೆಸ್ಟ್ ಮಾಡಿ ಇಡಬೇಕು. ಮತ್ತು ಇವಾಗ ನಮಗೆ ಫುಲ್ ಗ್ಯಾಸ್ ಚಾರ್ಜ್ ಆಗೋಗಿದೆ. ಈಗ ಪ್ರೋಸೆಸ್ ಗ್ಯಾಸ್ ಚಾರ್ಜಿಂಗ್ ಪ್ರೋಸೆಸ್ ಮುಗೀತು. ಸೊ ಈಗ ನಮಗೆ ಈ ಒಂದು ರೆಫ್ರಿಜರೇಟರ್ನಲ್ಲಿ ಏನು ಚಾರ್ಜ್ ಆಗಿದೆಯೋ, ಈಗ ಎಗೈನ್ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಲೀಕೇಜ್ನ ಟೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. So after gas charging Again ಇನ್ನೂ ಒಂದು ಸರಿ ಲೀಕ್ ಚೆಕ್ ಮಾಡ್ಕೊಳ್ತಕ್ಕಂಥದ್ದು is an it is an important task ಇದನ್ನು ಕೂಡ. ಯಾಕೆಂತಂದರೆ ಗ್ಯಾಸ್ ಚಾರ್ಜ್ ಆದಮೇಲೂ ಕೂಡ ಲೀಕೇಜ್ ಬರೋ ಚಾನ್ಸಸ್ ಇರೋದ್ರಿಂದ ಪಿನ್ ವಾಲು ಕನೆ ಪಿನ್ ವಾಲುಗೆ ಕನೆಕ್ಟ್ ಮಾಡಿರ್ತಕ್ಕಂಥ ಚಾರ್ಜಿಂಗ್ ಲೈನ್ ಕನೆಕ್ಷನ್ ಎಲ್ಲವನ್ನು ಕೂಡ ನಾನು ಸೋಪ್ ಸೊಲ್ಯೂಷನ್ ಹಾಕ್ಕೊಂಡು ಒಂದು ಸರಿ ಅಬ್ಸರ್ವ್ ಮಾಡಿ ನೋಡ್ಬೇಕು, ಏನಾದರೂ ಬಬ್ಬಲ್ ಬರ್ತಾ ಇದೆಯಾ ಇಲ್ಲ ಅಂತ ಹೇಳಿ. ಏನೂ ಇಲ್ಲ ಅಂತ ಅಂದರೆ ಓಕೆ, ಇಲ್ಲ ಅಂತಂದರೆ ಮತ್ತೆ ಪುನಃ ಚಾರ್ಜ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ leakage testing is very important. ಎಲ್ಲೆಲ್ಲಿ ಜಾಯಿಂಟ್ ಕನೆಕ್ಷನ್ ಇದೆ ಅಗೈನ್ ಒಂದು ಸರಿ ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಚೆಕ್ಕಿಂಗ್ ಆಗಿದೆ, ಬಬಲ್ಸ್ ಎಲ್ಲೂ ಬರ್ತಾಯಿಲ್ಲ, ಅಂದರೆ ಲೀಕೇಜ್ ಇಲ್ಲ ಅಂತ ಹೇಳಿ. ನೆಕ್ಸ್ಟು ಅದಕ್ಕೆ ಕ್ಯಾಪ್ ಕನೆಕ್ಷನ್ ಟೈಟ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಕ್ಯಾಪ್ ಹಾಕಿ ನೀಟಾಗಿ ಟೈಟ್ ಮಾಡೋದ್ರಿಂದ so it will be safe. So next compressor, system ಕಂಪ್ರೆಸರ್ನ on ಮಾಡಿದ್ದೀನಿ. ಸೊ ಕನೆಕ್ಷನ್ ಆಗಿ ಆನ್ ಆಗಿದೆ. ನೆಕ್ಸ್ಟು ಪವರ್ ಕನೆಕ್ಷನ್ ಬಂದು ಕಂಪ್ರೆಸರ್ ಏನು ಆನ್ ಆಗಿದೆಯೋ, ಈಗ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಇದರ ಪರ್ಫಾರ್ಮೆನ್ಸ್ ಚೆಕ್ ಮಾಡ್ತಾಯಿದ್ದೀನಿ. ಈ ಈ ಒಂದು ರೆಫ್ರಿಜರೇಟರ್ನಲ್ಲಿ ಏನು ಗ್ಯಾಸ್ ಚಾರ್ಜ್ ಆಗಿದೆಯೋ ಇದು ಸರಿ ಇದೆಯಾ ಅಂತ ಹೇಳಿ ಪರ್ಫಾರ್ಮೆನ್ಸ್ ಚೆಕ್ ಮಾಡಿಕೊಂಡು ಕಂಡೆನ್ಸರ್ನ ಟಚ್ ಮಾಡಿ ನೋಡಿದಾಗ ಏನಾಗ್ತದೆ, ಅದರಲ್ಲಿ ಹೀಟ್ ಬರಬೇಕು. ಮತ್ತು ಒಂದು ಲೋಟ, that means ಗ್ಲಾಸಲ್ಲಿ ಸಿ ನೀರು ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ನೀರು ತೊಗೊಂಡು ಅದನ್ನು ಫ್ರೀಜರ್ ಸೆಕ್ಷನ್ಗೆ ಇಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇದ್ರ ಪರ್ಫಾರ್ಮೆನ್ಸ್ ಚೆಕ್ ಮಾಡಬೇಕಲ್ಲ, ಫ್ರೀಜರ್ ಕೂಲಿಂಗ್ ಆಗ್ತಾಯಿದೆ ಇಲ್ಲ ಅಂತ ಹೇಳಿ ಇದರಿಂದ ಗೊತ್ತಾಗ್ತದೆ. ಸೊ ಹಾಗಾಗಿ ಒಂದು ಲೋಟದಲ್ಲಿ ನೀರಿಟ್ಟು ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಫ್ರೀಜರ್ ಸೆಕ್ಷನ್ನ ಕ್ಲೋಸ್ ಮಾಡಿ ರೆಫ್ರಿಜರೇಟರ್ ಡೋರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಇದರಿಂದಾಗಿ ನಮಗೆ ಇದ್ರ ಪರ್ಫಾರ್ಮೆನ್ಸ್ ಗೊತ್ತಾಗ್ತದೆ. ಹೇಗೆ ಅಂತಂದರೆ ಕಂಪ್ರೆಸರ್ನ ಆನ್ನಲ್ಲಿಟ್ಟು ಸಿಸ್ಟಮ್ನ ನೆಕ್ಸ್ಟು ಇದು ಒಂದು ಅರ್ಧ ಗಂಟೆ ಅಥವಾ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ವರೆಗೂ ಕೂಡ ನಾವು ಇಟ್ಟು ನೋಡಬೇಕು. ಸೊ ಹಾಗಾಗಿ ಸಿಸ್ಟಮ್ ಆನ್ ಆಗಿದೆ ಈಗ. ಸೊ ಎಲ್ಲ ಚಾರ್ಜಿಂಗ್ ಆಗಿ ಎಲ್ಲವೂ ಕೂಡ ಸಿಸ್ಟಮ್ನ ಇರ್ತಕ್ಕಂಥ ಪರ್ಫಾರ್ಮೆನ್ಸ್ನ ಚೆಕ್ ಮಾಡಬೇಕು ಅಂತ ಅಂದಾಗ ನಾವು ಕಂಡೆನ್ಸರ್ನು ಟಚ್ ಮಾಡಿ ನೋಡಿ ಹೀಟ್ ಬರ್ತಾ ಇರಬೇಕು. ಮತ್ತು ಸ್ವಲ್ಪ ಹೊತ್ತಾದಮೇಲೆ ನಾನು ಡೋರ್ನ ಓಪನ್ ಮಾಡಬೇಕು. ಯಾವಾಗ? ಆಫ್ಟರ್ ಹಾಫ್ ಆ್ಯನ್ ಅವರ್ ಅಥವಾ ಫಾರ್ಟಿ ಫೈವ್ ಮಿನಿಟ್ಸ್ ಆದಮೇಲೆ ನಾನು ಸಿಸ್ಟಮ್ನು ಇರ್ತಕ್ಕಂಥ ಫ್ರೀಜರ್ ಸೆಕ್ಷನಲ್ಲಿ ಇಟ್ಟಕ್ಕಂಥ ನೀರನ್ನ ಅಬ್ಸರ್ವ್ ಮಾಡಬೇಕು. ಇದರಿಂದ ಗೊತ್ತಾಗ್ತದೆ ಸಿಸ್ಟಮ್ಮು ಯಾವ ಥರ ಪರ್ಫಾರ್ಮೆನ್ಸ್ ಇದೆ ಅಂತೇಳಿ. ನೋಡಿ, ಐಸ್ ಆಗಿದೆ. ಸೊ ಈ ಒಂದು ವಾಟರ್ ಇಟ್ಟಂಥ ಈ ಒಂದು water it's converted into ice. So ಯಾಕೆ ಅಂತಂದರೆ ಫ್ರೀಜರ್ ಸೆಕ್ಷನಲ್ಲಿ ಕೂಲಿಂಗ್ ಬರ್ತಾ ಇದೆ ಅಂತ ಗೊತ್ತಾಗ್ತದೆ. ಸೊ ಹಾಗಾಗಿ ಇದರಿಂದ ನಾವು ತಿಳ್ಕೊಬೋದು ಕರೆಕ್ಟು ಎಫೆಕ್ಟು ಕೂಲಿಂಗ್ ಎಫೆಕ್ಟ್ ಬಂದಿದೆ ಅಂತ. ನೋಡಿ, ಈಗ ಕಂಪ್ರೆಸರ್ನ ಆಫ್ ಮಾಡಿದ್ದೀನಿ. ನೆಕ್ಸ್ಟು ಇದರಲ್ಲಿರ್ತಕ್ಕಂಥ ಐಸ್ ಯಾವ ಥರ ಇದೆ ನೋಡಿ, ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಫುಲ್ ಐಸಾಗಿ ಹೋಗಿದೆ. ಇದರಿಂದ ಗೊತ್ತಾಗ್ತದೆ ಕೂಲಿಂಗ್ ಬಂದಿದೆ ಮತ್ತು ವಾಟರ್ ಹೋಗಿ ಐಸ್ ಆಗಿದೆ ಅಂತ ಹೇಳಿ. ಈ ಐಸನ್ನು ಅಬ್ಸರ್ವ್ ಮಾಡ್ತಾಯಿದ್ದೀರಿ. ಸೊ ಇದರಿಂದಾಗಿ ಸಿಸ್ಟಮ್ಮು ರೆಫ್ರಿಜರೇಟರ್ ಏನಿದೆಯೋ ಇದ್ರ performance is a good performance ಅಂತೇಳಿ ಗೊತ್ತಾಗ್ತದೆ. ಸೊ ಹಾಗಾಗಿ ಈ ಒಂದು ರೆಫ್ರಿಜರೇಟ್ರು ಸಕ್ಸಸ್ ಚಾರ್ಜಿಂಗ್ ಏನು ಪ್ರೊಸೆಸ್ ಇದೆಯೋ ಗ್ಯಾಸ್ ಚಾರ್ಜಿಂಗ್ ಪ್ರೊಸೆಸ್ಸು ಇದು ಕಂಪ್ಲೀಟ್ ಆಗಿದೆ ಅಂತೇಳಿ ಅರ್ಥ, ಕರೆಕ್ಟಾಗಿದೆ ಅಂತೇಳಿ ಅರ್ಥ ಆಗುತ್ತೆ. No thanks for watching the video. Please share and subscribe my channel. So ಈಗ ನಾವು ಈ ಒಂದು ವಿಡಿಯೋನ ನಾವು ಎಂಡ್ ಮಾಡ್ತಾಯಿದ್ದೀನಿ. Thank you very much.